Hi friends, welcome back to Kalavathi Kumar's kitchen. ನಾನಿವತ್ತು ಸಿಂಪಲಾಗಿ ಈಸಿಯಾಗಿ ಒಂದು ಬಾದಾಮಿ ಹಲ್ವಾ ತೋರಿಸ್ತಾ ಇದ್ದೀನಿ. ಹೋಟೆಲ್ ಸ್ಟೈಲಲ್ಲೆಲ್ಲ ಮಾಡ್ತಾರಲ್ಲ ಅದೇ ಥರ ಮನೆಯಲ್ಲಿ ಸಿಂಪಲ್ಲಾಗಿ ನಾವು ದಿಢೀರ್ನಾಗಿ ಯಾರನ್ನ ಗೆಸ್ಟ್ ಬಂದರೆ ನಾವು ಏನಾದ್ರು ಸ್ವೀಟ್ ಮಾಡಬೇಕಂದ್ರೆ ಈ ಥರ ನಾವು ಬಾದಾಮಿ ಎಲ್ಲ ನೆನೆಸೋದೇನು ಬೇಡ, ನಾವು ದಿಢೀರಾಗೆ ನಾವು ನೀಟಾಗಿ ಮಾಡ್ಬೋದು. ಹೇಗೆ ಅಂತ ತೋರಿಸ್ತೀನಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಸುಮಾರು ಈ ಕಪ್ಪಲ್ಲಿ ನಾನು ಒಂದು ಕಪ್ ಆಗಷ್ಟು ನಾನು ಬಾದಾಮಿ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ ಆಗಷ್ಟು ನಾನು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಕಪ್ಪು ತುಪ್ಪ ಬೇಕಾಗುತ್ತೆ, ಸ್ವಲ್ಪ ನಮಗೆ ಫುಡ್ ಕಲರ್ ಬೇಕಾಗುತ್ತೆ. ನಾನು ಆರೆಂಜ್ ತೊಗೊಂಡಿದ್ದೀನಿ, ನೀವು ಬೇಕು ಅಂದರೆ ಕೇಸರಿ ದಳ ಇದ್ದರೆ ಹಾಲಲ್ಲಿ ನೆನೆಸ್ಬಿಟ್ಟು ಹಾಕ್ಬೋದು. ಎರಡು ಏಲಕ್ಕಿ ಬೇಕಾಗುತ್ತೆ, ಒಂದು ಕಾಲು ಕಪ್ ಆಗಷ್ಟು ನನಗೆ ಚಿರೋಟಿ ರವೆ ಬೇಕಾಗುತ್ತೆ, ಒಂದು ಕಪ್ ಆಗಷ್ಟು ಈ ಮೆಜರ್ಮೆಂಟಲ್ಲಿ ಒಂದು ಕಪ್ ಆಗಷ್ಟು ನಾನು ಹಾಲು ತೊಗೊಂಡಿದ್ದೀನಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಬಾದಾಮಿನ ಇದರಲ್ಲಿ ಬಿಸಿ ಕುದೀತಾರೆ ಎರಡು ಕಪ್ ನೀರು ಬಿಸಿನೀರಲ್ಲಿ ನಾನು ಬಾದಾಮಿನ ಒಂದು ಎರಡರಿಂದ ಮೂರು ನಿಮಿಷ ನಾನು ಕುದಿಸ್ಕೊತೀನಿ. ಯಾಕಂದರೆ ನಮಗೆ ಅದು ಸಿಪ್ಪೆ ಬಿಡಬೇಕು, ಅದರಿಂದ ನಾನು ಇದನ್ನು ಸ್ವಲ್ಪ ಕುದಿಸ್ಕೊಬೇಕಾಗತ್ತೆ. ತುಂಬ ಜನಕ್ಕೆ ಬಾದಾಮಿ ಹಲ್ವ ಅಂದ್ರೆ ತುಂಬ ಇಷ್ಟ ಆಗುತ್ತೆ. ಹೊರಗಡೆ ಕೊಂಡ್ಕೊಂಡು ತಿನ್ನೋದಕ್ಕೆ ರೇಟ್ ಜಾಸ್ತಿ ಅಂತೇಳಿ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಅದರಿಂದ ಮನೇಲಿ ಆರಾಮಾಗಿ ಮಾಡ್ಕೊಬೋದು. ಎರಡು ಕಪ್ ಬಿಸಿನೀರಿಗೆ ಒಂದು ಕಪ್ಪು ನಾನು ಬಾದಾಮಿನ ಸ್ವಲ್ಪ ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ನಾನು ಕುದಿಸ್ಕೊತೀನಿ. ಸ್ವಲ್ಪ ಅದು ಮೇಲಿಂದು ಒಟ್ಟು ಸಿಪ್ಪೆ ಸುಲಿಬೇಕು ಆ ಥರ, ಅದರಿಂದ ನಾನು ಕುದಿಸ್ಕೊತೀನಿ. ಬಾದಾಮಿ ಒಂದು ಎರಡು ನಿಮಿಷ ನಾನು ಬಿಟ್ಟಿದ್ದೀನಿ ನೋಡಿ, ಅದೆಲ್ಲ ಸ್ವಲ್ಪ ಫುಲ್ಲು ಮೇಲಿನ ಸಿಪ್ಪೆ ಭಾಗ ಎಲ್ಲ ಚೆನ್ನಾಗಿ ನೆಂದು ನಮಗೆ ಸಿಪ್ಪೆ ತೆಗಿಯೋಕ್ಕೆ ಈಸಿಯಾಗಿ ಬರುತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ನಾವು ನೋಡಿ ಈ ಥರ ಕೈಯಲ್ಲಿ ಎತ್ಕೊಂಡ್ರೆ ನಮಗೆ ಸಿಪ್ಪೆ ನೋಡಿ ಈ ಥರ ಓಪನ್ ಮಾಡೋಕ್ಕೆ ಬರಬೇಕು. ಅಷ್ಟು ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ. ಇವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನು ನಾವು ಒಂದು ಹೋಲಿರೋ ಹೋಲಿರೋ ಒಂದು ಇದಕ್ಕೆ ಕಂಟೈನರ್ಗೆ ಹಾಕ್ಕೊಂಡು ಸ್ವಲ್ಪ ನೀರೆಲ್ಲ ಸೋರಿಸ್ಕೋಣ. ಸ್ವಲ್ಪ ನಾವು ಆರಕ್ಕೆ ಬಿಟ್ಬಿಡೋಣ. ಈಗ ಸೋರ್ಕೊಂಡಿದ್ದೆ ನಾವು ಇವಾಗ ಸಿಪ್ಪೆ ಭಾಗ ನಾವು ನೀಟಾಗಿ ಒಂದು ಬಟ್ಲಿಗೆ ಈ ಥರ ಈಸಿಯಾಗಿ ಬರುತ್ತೆ ನಮಗೆ ಸಿಪ್ಪೆ ತೆಗೆಯೋದಕ್ಕೆ. ನೋಡಿ ಈ ಥರ ನಾವು ಸ್ವಲ್ಪ ಎಲ್ಲ ತೆಗೆಸೋದಕ್ಕೆ ಸ್ವಲ್ಪ ಬಾದಾಮಿನೂ ಸ್ವಲ್ಪ ಕೂಲ್ ಆಗುತ್ತೆ. ಸಿಂಪಲಾಗಿ ಈಸಿಯಾಗಿ ಪಟಾಪಟ್ ನಾವು ಮಾಡ್ಕೊಬೋದು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಫುಲ್ಲು ನಾನು ತೊಗೊತೀನಿ ಫ್ರೆಂಡ್ಸ್. ಬಾದಾಮಿದು ನಾನು ಸಿಪ್ಪೆ ಎಲ್ಲ ತೆಗೆದು ನೋಡಿ ಈ ಥರ ಬಂದಿದೆ. ಇದನ್ನು ಇವಾಗ ನಾನು ಒಂದು ಒದ್ದೆ ಇಲ್ದಿರೋ ಮಿಕ್ಸಿ ಜಾರಿಗೆ ನಾವು ಹಾಕ್ಕೊಂಡು ಆದಷ್ಟು ನುಣ್ಣಗೆ ನಾವು ರುಬ್ಕೊಬೇಕಾಗತ್ತೆ. ನೀರು ಹಾಕ್ತೀರಾ ನಾವು ಹಾಗೆ ರುಬ್ಕೊಬೇಕಾಗುತ್ತೆ. ನಾನು ಪೌಡರ್ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟಿದ್ರೆ ನಮಗೆ ಸಾಕಾಗುತ್ತೆ ನೋಡಿ. ಇಷ್ಟಾದರೆ ನಮಗೆ ಸಾಕು. ಇದೇನು ಜರಡಿ ಹಿಡಿಯೋದೆಲ್ಲ ಏನು ಬೇಡ, ನಾವು ಡೈರೆಕ್ಟಾಗಿ ಹಲ್ವಾ ಮಂಗೆ ನಾವು ಮಾಡ್ಕೊಬೋದು. ಫ್ರೆಂಡ್ಸ್, ಒಂದು ಕಡಾಯಿ ಇಟ್ಕೊಂಡು ನಾನು ಸ್ವಲ್ಪ ಒಂದು ಎರಡರಿಂದ ಮೂರು ಎರಡು ಸ್ಪೂನ್ ಆಗೋಷ್ಟು ನಾನು ಫಸ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಚಿರೋಟಿ ರವೆನ ಸ್ವಲ್ಪ ನಾವು ತುಪ್ಪದಲ್ಲೇ ಫ್ರೈ ಮಾಡ್ಕೊಬೇಕಾಗುತ್ತೆ. ಅದರಿಂದ ಸ್ವಲ್ಪ ನಾನು ಸೊ ಸ್ವಲ್ಪನೇ ನಾನು ಒಂದು ಕಪ್ ತುಪ್ಪನಲ್ಲಿ ಎರಡು ಸ್ಪೂನ್ ಆಗೋಷ್ಟು ನಾನು ತುಪ್ಪ ತೊಗೊಂಡಿದ್ದೀನಿ. ಇವಾಗ ನಾನು ಚಿರೋಟಿ ರವೆನ ಸ್ವಲ್ಪ ನಾನು ತುಪ್ಪದಲ್ಲೇ ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಬೇಕಾಗುತ್ತೆ. ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಳೋಣ ನಾವು. ಬಾದಾಮಿ ಹಲ್ವಾದಲ್ಲಿ ನಮ್ಗೆ ಗೊತ್ತಾಗೋದೇ ಇಲ್ಲ ನಾವು ಚಿರೋಟಿ ರವೆ ಯೂಸ್ ಮಾಡಿದ್ದೀರಿ ಅಂತ. ಮೀಡಿಯಮ್ ಫ್ಲೇಮಲ್ಲೇ ಸ್ವಲ್ಪ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಎರಡು ನಿಮಿಷ ನಾನು ಮೀಡಿಯಮ್ ಫ್ಲೇಮಲ್ಲಿ ಚಿರೋಟಿ ರವೆನ ತುಪ್ಪದಲ್ಲಿ ನಾನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ಪೌಡರ್ ಮಾಡ್ಕೊಂಡಿದ್ದೀರಲ್ಲ ಅದನ್ನು ನಾವು ಬಾದಾಮಿ ಇದು ಪೌಡರ್ನ ಸೇರಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ನಾವು ಫಸ್ಟ್ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ ಚಿರೋಟಿ ರವೆ ಜೊತೆ. ಗಂಟಿಲ್ದಿರ ನಾವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬಾದಾಮಿದು ಪೌಡರು ಮತ್ತು ಚಿರೋಟಿ ರವೆ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನಾನು ಫುಡ್ ಕಲರು ಒಂದು ಒಂದು ಚಿಟಿಕೆ ಫುಡ್ ಕಲರ್ಗೆ ಸ್ವಲ್ಪ ಹಾಲು ಹಾಲಿಗೆ ಸ್ವಲ್ಪ ಫುಡ್ ಕಲರ್ ಹಾಕಿ ಸ್ವಲ್ಪ ನಾನು ಕಲರ್ ಬರೋದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ನಾನು ಹಾಲು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ನಾನು ಮಿಕ್ಸ್ ಮಾಡ್ಕೊತೀನಿ ಹಾಲು. ನೀವು ಫುಡ್ ಕಲರ್ ಅಂದರೆ ಬಾದ ಸಾರಿ ಕೇಸರಿ ಇದ್ದರೆ ನೀವು ಆರಾಮಾಗಿ ಹಾಲಲ್ಲಿ ನೆನೆಸ್ಬಿಟ್ಟು ಹಾಕ್ಕೊಬೋದು. ನೋಡಿ, ಹಾಲಲ್ಲೇ ಚೆನ್ನಾಗಿ ಸ್ವಲ್ಪ ನಾನು ಬಾದಾಮಿನ ಚೆನ್ನಾಗಿ ನಾನು ಬೇಯಿಸ್ಕೊತೀನಿ. ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಡ್ಬೇಕಾಗುತ್ತೆ. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ನಾವು ಕೈ ಆಡಿಸ್ತಾ ಇರಬೇಕಾಗುತ್ತೆ. ಉರಿ ಜಾಸ್ತಿ ಇಕ್ಕಿದ್ರೆ ತಳ ಸೀದುತ್ತೆ. ಸೊ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಲಿದೆ ಸೇರಿಸ್ಬಿಡೋಣ, ಒಂದು ಕಪ್ಪು ಹಾಲು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಡ್ಬೇಕಾಗುತ್ತೆ. ಚೆನ್ನಾಗಿ ಅದು ಸ್ವಲ್ಪ ಎಲ್ಲ ಹಾಲನ್ನೆಲ್ಲ ಅಬ್ಸರ್ವ್ ಮಾಡೋವರೆಗೂ ಸ್ವಲ್ಪ ಚೆನ್ನಾಗಿ ನಾವು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಇದಾಗಿ ನೋಡಿ, ಈ ಥರ ಒಂದು ಸೈಡಿಗೆ ಬರುತ್ತೆ ನೋಡಿ ನಮಗೆ, ಈ ಥರ ಇರಬೇಕು. ನಾನು ಇನ್ನೂ ಇದಕ್ಕೆ ಸಕ್ಕರೆ ಮತ್ತು ತುಪ್ಪ ಸೇರಿಸಿಲ್ಲ. ಇವಾಗ ನಾನು ಸೇರಿಸ್ಕೊತೀನಿ. ಸಕ್ಕರೆ ಮುಕ್ಕಾಲು ಕಪ್ ಸೇರಿಸ್ಕೊತಾ ಇದ್ದೀನಿ, ಸಾಕಾಗುತ್ತೆ. ನಿಮ್ಗೆ ಬೇಕು ಅಂದರೆ ನೀವು ಇನ್ನೊಂದು ಸ್ವಲ್ಪ ಸೇರಿಸ್ಕೊಬೋದು. ಒಂದು ಕಪ್ಪಿಗೆ ಯಾವುದೇ ಕಪ್ಪಲ್ಲಿ ನೀವು ಮೆಜರ್ಮೆಂಟ್ ತೊಗೊಂಡ್ರು ಮುಕ್ಕಾಲು ಕಪ್ ಸಕ್ಕರೆ ಕರೆಕ್ಟಾಗಿರುತ್ತೆ. ಒಂದೊಂದು ಟೈಮ್ ಒಂದೊಂದು ಸಕ್ಕರೆ ಸ್ವಲ್ಪ ಸ್ವೀಟ್ ಅಂಶ ಕಮ್ಮಿ ಇದ್ದಾಗ ನೀವು ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಇದು ಸ್ವಲ್ಪ ಪಾಕ ಬಿಡುತ್ತೆ, ಸಕ್ಕರೆ ಹಾಕಿರೋದ್ರಿಂದ ಸ್ವಲ್ಪ ಪಾಕ ಬಿಡುತ್ತೆ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ.
ಮೀಡಿಯಮ್ ಫ್ಲೇಮಲ್ಲೇ ನಾವು ಮಾಡ್ಕೊಬೇಕಾಗುತ್ತೆ ಇದೆಲ್ಲ ಪ್ರೋಸೆಸ್ ಎಲ್ಲ. ನಾವು ಚೆನ್ನಾಗಿ ಸೇಮ್ ನಾವು ಹೋಟ್ಲಲ್ಲಿ ಮಾಡ್ತಿರಲ್ಲ ಅದೇ ಥರ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸಕ್ಕರೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದಾಯಿತು. ಎಲ್ಲ ಫುಲ್ ಮೆಲ್ಟ್ ಆಗಿದೆ ನೋಡಿ. ನಾನು ಇನ್ನೂ ಇದಕ್ಕೆ ತುಪ್ಪ ಸೇರಿಸಿಲ್ಲ. ಈಗ ನಾನು ಸ್ವಲ್ಪ ಸ್ವಲ್ಪನೇ ನಾನು ತುಪ್ಪ ಸೇರಿಸ್ಕೊತೀನಿ ನೋಡಿ. ಸ್ವಲ್ಪ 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 ಸ್ವಲ್ಪನೇ ನಾವು ತುಪ್ಪ ಸೇರಿಸ್ಕೊಂಡು ನಾವು ಮಿಕ್ಸ್ ಮಾಡಬೇಕಾಗತ್ತೆ ನೋಡಿ. ತುಪ್ಪ ನಾವು ಎಷ್ಟು ಸೇರಿಸಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ತುಪ್ಪ ಕಮ್ಮಿ ಬೇಕು ಅಂದ್ರೆ ನೀವು ಕಮ್ಮಿ ಸೇರಿಸ್ಕೊಂಬೋದು ಬೇಕಾದ್ರೆ. ಅದೇ ತುಪ್ಪ ಹಾಕಿದ್ರೇ ನಮಗೆ ಹಲ್ವಾಗೆ ಚೆನ್ನಾಗಿರೋದು. ಹೋಟ್ಲುಗಳೆಲ್ಲ ನೋಡಿದ್ರಲ್ಲ ಹಲ್ವಾ, ತುಪ್ಪ ಆದಷ್ಟು ಚೆನ್ನಾಗಿರುತ್ತೆ. ತುಪ್ಪದಲ್ಲೇ ತುಪ್ಪ ಚೆನ್ನಾಗಿದು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಾವು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ ನೋಡಿ. ಮೀಡಿಯಮ್ ಫ್ಲೇಮಲ್ಲೇ ನಾವು ಈ ಥರ ಕೈ ಆಡಿಸ್ತಾನೆ ಇರೋಣ. ಫುಲ್ ತುಪ್ಪ ಎಲ್ಲ ಅಬ್ಸರ್ವ್ ಮಾಡ್ಕೊಳುತ್ತೆ ನೋಡಿ. ಒಂದೇ ಸತಿ ಹಾಕೋದಕ್ಕಿಂತ ನಾವು ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಹಾಕೋದು ಒಳ್ಳೆಯದು ನೋಡಿ. ಇನ್ನೊಂದು ಸ್ವಲ್ಪ ಹಾಕೋಣ. ಹಲ್ವಾ ಯಾವತ್ತು ನಮಗೆ ಕೈಗೆ ಮೆತ್ತಬಾರ್ದು. ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ ನೋಡಿ. ಅದು ಎಣ್ಣೆ ಬಿಟ್ಟರೆ ಅದು ಆಗಿದೆ ಅಂತ ಅರ್ಥ ಅಲ್ವಾ ನೋಡಿ. ಇದಕ್ಕೆ ನಾನು ಒಂದು ಚಿಟಿಕೆ ಆಗೋಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಯಾವುದೇ ಸ್ವೀಟ್ ಮಾಡೋದು ಚಿಟಿಕೆ ಉಪ್ಪು ಸೇರಿಸ್ಬೇಕು ಅಂತಾರಲ್ವ, ಅದರಿಂದ ನಾನು ಒಂದು ಚಿಟಿಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ರೆಡಿಯಾಗಿದೆ. ನಾನು ಇರೋದು ತುಪ್ಪ ಎಲ್ಲ ಸೇರಿಸ್ತಾ ಇದ್ದೀನಿ. ಒಂದು ಕಪ್ ತುಪ್ಪವನ್ನು ಫುಲ್ಲು ಸೇರಿಸ್ಕೊತಾ ಇದ್ದೀನಿ ನಾನು. ಫುಲ್ಲು ಅದನ್ನೆಲ್ಲ ಫುಲ್ಲು ತುಪ್ಪನ ತುಂಬ ಅಬ್ಸರ್ವ್ ಮಾಡ್ತಾನೆ ಇರುತ್ತೆ ನೋಡಿ. ಈಗ ನೀಟಾಗೆಲ್ಲ ರೆಡಿಯಾಗಿದೆ. ನೀವು ಸ್ವಲ್ಪ ತುಪ್ಪ ಕಮ್ಮಿ ಬೇಕು ಅಂದರೆ ನೀವು ಕಮ್ಮಿ ಹಾಕೊಬೋದು. ಹಲ್ವಾಗಳಿಗೆಲ್ಲ ಸ್ವಲ್ಪ ತುಪ್ಪ ಮುಂದೆ ಇದ್ರೇ ಟೇಸ್ಟು. ಅದರಿಂದ ಸ್ವಲ್ಪ ನಾನು ತುಪ್ಪ ಜಾಸ್ತಿನೇ ಬಳಸಿದ್ದೀನಿ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಬಿಡೋಣ. ಎಕ್ಸ್ ಎಕ್ಸ್ ತುಪ್ಪ ಇದ್ದರೆ ಬೇಕಾದ್ರೆ ನೀವು ಆಮೇಲೆ ಸಪ್ರೇಟಾಗಿ ನೀವು ಬೇಕಾದ್ರೆ ಒಂದು ಬೌಲ್ಗೆ ತೆಕ್ಕೊಂಬೋದು. ಇದು ಸಾಕಾಗುತ್ತೆ ಅನಿಸುತ್ತೆ, ಕರೆಕ್ಟಾಗಿದೆ ನೋಡಿ. ಈ ಥರ ಬಿಡಬೇಕು, ಎಲ್ಲೂ ಅಂಟ್ಕೊಬಾರ್ದು ನೋಡಿ. ಎಲ್ಲಿ ಒಂಚೂರು ಇದು ಮಾಡ್ತಾಯಿಲ್ಲ, ಇಷ್ಟ ಆಗಿದೆ ನೋಡಿ. ಇಷ್ಟ ಆದರೆ ನಮಗೆ ಸಾಕಾಗುತ್ತೆ. ಇವಾಗ ಇದಕ್ಕೆ ನಾನು ಏಲಕ್ಕಿ ಪೌಡರು ಸೇರಿಸ್ತಾ ಇದ್ದೀನಿ. ಎರಡು ಏಲಕ್ಕಿನ ನಾನು ಸ್ವಲ್ಪ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸಿ ನಾನು ಈಗ ನಾನು ಸ್ಟೌವು ಆಫ್ ಮಾಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಹಲ್ವಾ ಮಾಡ್ಕೊಬೋದು. ಸುಮಾರು ಒಂದು ಕಾಲು ಕೆ ಜಿ ಇದ್ರೆ ಆರಾಮಾಗಿ ನಮಗೆ ಸಾರಿ ಒಂದು ಒಂದು ಕಪ್ಪು ಬ ಇದಕ್ಕೆ ನಾವು ಸುಮಾರು ಒಂದು ಅರ್ಧ ಕೆ ಜಿ ಆಗೋಷ್ಟು ನಾವು ಅರ್ಧ ಕೆ ಜಿನ ಮುಕ್ಕಾಲು ಕೆ ಜಿ ಒಳಗಡೆ ನಾವು ಹಲ್ವಾ ಮಾಡ್ಕೊಬೋದು. ನೋಡಿ, ಸಿಂಪಲಾಗಿ ಈಸಿಯಾಗಿ ಒಂದು ಬಾದಾಮಿ ಹಲ್ವಾ ರೆಡಿಯಾಗಿದೆ. ಇಷ್ಟಿದ್ರೆ ನಮಗೆ ಸಾಕು. ಇದೆಲ್ಲ ಫುಲ್ ಎಣ್ಣೆ ಎಲ್ಲ ಅಬ್ಸರ್ವ್ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಅಂಗಡಿಗೆ ಹೋಗ್ಬೇಕು ಅಂತೇನಿಲ್ಲ, ಆರಾಮಾಗಿ ನೀವು ಮನೇಲೇ ಮಾಡ್ಕೊಬೋದು ಹಲ್ವಾನ, ಬಾದಾಮಿ ಹಲ್ವಾ. ನೋಡಿ, ಈ ಥರ ಸ್ಟವ್ ಆಫ್ ಮಾಡಿ ಈಗ ನಾನು ಸರ್ವ್ ಮಾಡ್ತೀನಿ. ಸಿಂಪಲಾಗಿ ಈಸಿಯಾಗಿ ಒಂದು ಹಲ್ವಾ ರೆಡಿಯಾಗಿದೆ. ಸ್ವಲ್ಪ ಎಕ್ಸಸ್ ಆಯಿಲ್ನ ನಾನು ಸ್ವಲ್ಪ ತೆಗಿತಾ ಇದ್ದೀನಿ. ನೀವು ಒಂದು ಮುಕ್ಕಾಲು ಕಪ್ ಹಾಕ್ಕೊಳ್ಳಿ ಬೇಕಾದ್ರೆ. ಸ್ವಲ್ಪ ನಾನು ಆಯಿಲ್ನ ರಿಮೂವ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ನಾವು ಸರ್ವ್ ಮಾಡೋಣ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ನಾನು ಬಟರ್ ಪೇಪರಲ್ಲಿ ಸೇಮ್ ನಮಗೆ ಬೇಕ್ರಿಗಳಲ್ಲಿ ಹೋಟ್ಲಲ್ಲಿ ಕೊಡ್ತಾರಲ್ಲ ಆ ಟೈಪ್ ನಾನು ಹಾಕ್ಬಿಟ್ಟು ಮಡಚ್ತಾ ಇದ್ದೀನಿ. ಈಗ ನಾನು ಆಗಿದೆ. ನೀವು ಬೇಕು ಅಂದರೆ ನೀವು ನಾರ್ಮಲಾಗಿ ಒಂದು ಕಪ್ಗೆ ಹಾಕ್ಬಿಟ್ಟು ನೀವು ಸರ್ವ್ ಮಾಡ್ಬೋದು. ನೋಡಿ, ಈ ಥರ. ಅದ್ರ ಮೇಲೆ ಸ್ವಲ್ಪ ಗಾರ್ನಿಷಿಂಗ್ಗೆ ನಾನು ಬಾದಾಮಿದು ನೋಡಿ ಈ ಥರ ನೀವು ತುರಿದಿರೋ ಬಾದಾಮಿನ ನಾನು ಸೇರಿಸ್ತಾ ಇದ್ದೀನಿ. ಈ ಥರನೇ ನೀವು ಮಾಡ್ಕೊಬೋದು. ಇಲ್ಲಾಂದರೆ ಈ ಥರ ಬಟರ್ ಪೇಪರಲ್ಲಿ ಸೇಮ್ ನಮಗೆ ಹೋಟ್ಲಲ್ಲಿ ಕೊಡ್ತಾರಲ್ಲ ಆ ಥರ ನಾವು ಫಿಲ್ ಮಾಡಿಬಿಟ್ಟು ಯಾರಿಗಾನ ಕೊಡೋಂಗಿದ್ರೆ ನಾವು ಆರಾಮಾಗಿ ಈ ಥರ ಕೊಡ್ಬೋದು. ಈ ಥರ ಮಡ್ಚ್ಬಿಟ್ಟು ನಾವು ಪ್ಯಾಕಿಂಗ್ ಮಾಡಿ ನಾವು ಈ ಥರ ಕೊಡ್ಬೋದು. ಬೇಕ್ರಿಗಳಲ್ಲೆಲ್ಲ ಕೊಡ್ತಾರಲ್ಲ ಸೇಮ್ ಇದೇ ಮೆಥಡೆಲ್ಲ ಕೊಡ್ತಾರೆ.
ಅದು ತುಪ್ಪನೂ ಹಂಗೆ ಹಾಕಿರ್ತಾರೆ, ಅದರಿಂದ ನೋಡಿ ಈ ಥರ ಸರ್ವ್ ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಈ ಥರ ಪ್ಯಾಕ್ ಮಾಡಿ ನಾವು ಕೊಡ್ಬೋದು. ನೋಡಿ ಈ ಟೈಪಲ್ಲಿ ಇಷ್ಟು ಇದಾದರೆ ಸಿಂಪಲಾಗಿ ಈಸಿಯಾಗಿ ಒಂದು ಬಾದಾಮಿ ಹಲ್ವಾ ರೆಡಿ ಆಗುತ್ತೆ. ನಾವು ಮನೇಲಾದರೆ ಇದೇ ಥರ ಸರ್ವ್ ಮಾಡ್ಬೋದು. ಇಲ್ಲ ಈ ಥರ ಬೇಕು ಅಂದರೆ ಟಿಶ್ಯೂ ಪೇಪರಲ್ಲಿ ಪ್ಯಾಕ್ ಮಾಡಿಬಿಟ್ಟು ನೀವು ಕೊಡ್ಬೋದು. ಇಲ್ಲ ಯಾರಿಗಾರು ಸ್ವೀಟ್ ಕೊಡಬೇಕು ಅಂದರೆ ಈ ಥರ ಮನೇಲೇ ಮಾಡಿಬಿಟ್ಟು ಗಿಫ್ಟ್ ಥರ ನೀವು ಪ್ಯಾಕಿಂಗ್ ಮಾಡಿನೂ ಈ ಥರ ನೀವು ಕೊಡ್ಬೋದು. ಹೇಗಿತ್ತಂತ ಒಂದ್ಸತಿ ನೀವು ಕಮೆಂಟ್ ಮಾಡಿ ತಿಳಿಸಿ. ತುಪ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ನೀವು ಕಮ್ಮಿ ಹಾಕ್ಕೊಳ್ಳಿ. ಇದಕ್ಕೆಲ್ಲ ಸ್ವಲ್ಪ ತುಪ್ಪ ಮುಂದೆ ಇದ್ರೇ ಚೆನ್ನಾಗಿರೋದು. ಡಯಟ್ ಮಾಡೋರಾದರೆ ಸ್ವಲ್ಪ ನೀವು ಒಂದು ಮುಕ್ಕಾಲು ಕಪ್ಪಿನ ಇನ್ನೂ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.